ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. ಸಾರೆಗಮಪ ಸಾಂಸ್ಕೃತಿಕ, ಶೈಕ್ಷಣಿಕ ಮತ್ತು CharitableTrust ವತಿಯಿಂದ ಬೀದರ್ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಯಿತು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಪಂಡಿತ್ ಶ್ರೀ ಪುಟ್ಟರಾಜ್ ಗವಾಯಿ, ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಸಾರೆಗಮಪ ಶ್ರೀ ಮಹೇಶ್ ಕುಮಾರ್ ಕುಂಬಾರ್ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾಡಿನ ಪ್ರಸಿದ್ಧ ಕಲಾವಿದರ ತಂಡವಾದ ಸಾರೆಗಮಪ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಾಗೂ CharitableTrust ವತಿಯಿಂದ ಜಿಲ್ಲೆಯಾದ್ಯಂತ Dasaradarbar ಎನ್ನುವ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮವನ್ನು 5 ದಿನಗಳ ಕಾಲ ಹಮ್ಮಿಕೊಂಡಿದ್ದು, 7ನೇ ತಾರೀಕು ಚಿದ್ರಿಯಲ್ಲಿ ಪ್ರಾರಂಭವಾಗಿ 11ನೇ ತಾರೀಕು ಭಾಲ್ಕಿಯಲ್ಲಿ ಕೊನೆಯಾಗುತ್ತದೆ. ಬೀದರ್ ಜಿಲ್ಲೆಯ ಎಲ್ಲ ಜನರು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ನಡೆಯುವ ನೃತ್ಯೋತ್ಸವದ ನಿರ್ದೇಶಕರಾಗಿರುವ ಅಕ್ಷಯ್ ಕುಮಾರ್ ಮಾತನಾಡಿ, ಕಾರ್ಯಕ್ರಮದಲ್ಲಿ ಸಂಗೀತದೊಂದಿಗೆ ನೃತ್ಯೋತ್ಸವ ಕೂಡ ಇರಲಿದೆ. ಗಣೇಶನ ಹಾಡು, ಕಾಳಿಕಾವತಾರ, ಶಿವತಾಂಡವ ಮತ್ತು ರಾಮಾಯಣದ ಕಥೆಗಳನ್ನು ನೃತ್ಯದಲ್ಲಿ ಪ್ರಸ್ತುತಪಡಿಸಲಾಗುತ್ತದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ರಾಜ್ಕುಮಾರ್ ಹೆಬ್ಬಾಳೆ, ಶ್ರೀಕಾಂತ್ ಸ್ವಾಮಿ, ಜೆಸ್ಸಿ ಸೋನ್ವಾರೆ, ಗೋರಖ್ನಾಥ್ ಕುಂಬಾರ್ ಉಪಸ್ಥಿತರಿದ್ದರು.
ದಿನಾಂಕ 7ನೇ ತಾರೀಕಿಂದ ಕಾರ್ಯಕ್ರಮ ಆರಂಭ ಆಗಲಿದೆ. 7-10 ಅಕ್ಟೋಬರ್ 2024ರಿಂದ ಮೊದಲನೇ ಕಾರ್ಯಕ್ರಮ ಚಿದ್ರಿಯ ಶ್ರೀ ಜೈ ಮಾತಾದಿ ಸೇವಾ ಸಂಘ ಬೀರಲಿಂಗೇಶ್ವರ ದೇವಸ್ಥಾನ ಹತ್ರ ನಡೆಯಲಿದೆ. ಹಾಗೂ 8 ಅಕ್ಟೋಬರ್ 2024ರಂದು ಶಿವಾಜಿನಗರ ಗೆಳೆಯರ ಬಳಗ ಶಿವಾಜಿನಗರ ಗುಂಪಾ ಬೀದರ್ನಲ್ಲಿ ನೆರವೇರಲಿದೆ. ಮತ್ತು 9ನೇ ತಾರೀಕು ಹಿಂಗುಲಾಂಬಿಕಾ ಮಾತಾ ದೇವಸ್ಥಾನ ಬಸವ ಕಲ್ಯಾಣದ ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ಕಲ್ ಹತ್ರ ಇರ್ತಕ್ಕಂಥ ಬಸವ ಕಲ್ಯಾಣದಲ್ಲಿ ನೆರವೇರಲಿದೆ. ಮತ್ತು 10 ಅಕ್ಟೋಬರ್ 2024ರಂದು ಜೈ ಜಗದಂಬಾ ಭವಾನಿ ಮಾತಾ ಮಂದಿರ ಭೀಮ್ನಗರ್ ಓಲ್ಡ್ ಸಿಟಿ ಬೀದರ್ನಲ್ಲಿ ನೆರವೇರಲಿದೆ. ಮತ್ತು 11 ಅಕ್ಟೋಬರ್ 2024ರಂದು ಜೈ ಭವಾನಿ ದೇವಾಲಯ ದೇವಿನಗರ ಭಾಲ್ಕಿಯಲ್ಲಿ ನೆರವೇರಿಸಲಾಗಿದೆ. ಈ 5 ಕಾರ್ಯಕ್ರಮಗಳ ರೂಪರೇಷ ಈ ಸ್ಥಳದಲ್ಲಿ ಕಾರ್ಯಕ್ರಮ ನೆರವೇರಲಿದೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರಕರ್ನಾಟಕ ಸುದ್ದಿವಾಹಿನಿ.